ಈಗಿದು ಅಣಬೆ ರೋಗ ನೀವು ತೆಂಗಿನ ಗಿಡ ಹೇಳಿದ್ರಲ್ಲ, ಈಗ ಅಡಕೆಗೂ ಬರುತ್ತಾ ಇದು?
ಸರ್, ಅಡಿಕೆಗೂ ಬರುತ್ತೆ.
ಬಂದ್ರೆ ಗೊತ್ತಾಗತ್ತಾ? ಇಲ್ಲ ಹೋದ್ಮೇಲೆ?
ಹಾ ಸರ್, ಅದು ಹೋದ್ಮೇಲೆ ಅದು ಏನಾಯ್ತು ಅಂದ್ರೆ, ನಾನು ತೆಂಗಿಗೆ ತುಂಬಾ ಕಾನ್ಸಂಟ್ರೇಟ್ ಮಾಡಿದೆ. ನನಗೂ ಆಕ್ಚುಲಿ ಈ ಅಡಿಕೆಗೂ ಅದು ಅಣಬೆ ರೋಗ ಬರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಓಕೆ.
ನಾನು ತೆಂಗಿಗೆಲ್ಲ ಲಿಕ್ವಿಡ್ ಸೊಲ್ಯೂಷನ್ಸ್ ಮಾಡಿ ಹಾಕ್ತಾ ಇದ್ದೆ.
ಹ್ಮ್.
ಅಡಿಕೆಗೆ ನಾನು ಇದುವರೆಗೂ ಸೊಲ್ಯೂಷನ್ ಹಾಕೇ ಇಲ್ಲ. ಅದು ಇದುವರೆಗೂ ಒಂದೇ ಒಂದು ಅಡಿಕೆ ಮರಕ್ಕೂ ನಾನು ಸೊಲ್ಯೂಷನ್ ಹಾಕಿಲ್ಲ.
ಹ್ಮ್. ಹ್ಮ್.
ಈಗ ನನಗೆ ರೀಸೆಂಟ್ ಆಗಿ ನನಗೆ ಇದು ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಇವಾಗ ಈ ಗಿಡಕ್ಕೆ ರೋಗ ಸ್ಟಾರ್ಟ್ ಆಗಿದೆ, ಅಣಬೆ ರೋಗ.
ಈಗ ಈ ಗಿಡದಲ್ಲಿ ಓಕೆ, ಅಣಬೆ ರೋಗ.
ಇದು ಐಡೆಂಟಿಫಿಕೇಶನ್. ಇದು ಹೆಂಗೆ ಅಂದ್ರೆ, ಈ ಗರಿಗಳೆಲ್ಲ ನೋಡಿ, ಕುತ್ತಿಗೆ ಇದೆಯಲ್ಲ ಸಣ್ಣ ಆಗಿದೆ.
ಹ್ಮ್. ಅದು
ಮೇಲ್ಗಡೆ ಗರಿಗಳು ನಿಮ್ಗೆ ಮಾಮೂಲಿ ಅಡಿಕೆ ಗಿಡದ ತರ ಗರಿ ಇಲ್ಲ, ಎಲ್ಲೋ ಒಂದ್ 3-4 ಗರಿಗಳಿವೆ, ಬೀಳ್ತಾ ಇದೆ.
ಹೌದು, ಒಣಗಿ ಬೀಳ್ತಾ ಇರ್ತದೆ.
ಬೀಳ್ತಾ ಬೀಳ್ತಾ ಕ್ರಮೇಣ ಫುಲ್ ಹೀಗಾಗಿ ಸುಳಿ ಎಲ್ಲ ಮುರಿದೋಗ್ಬಿಡುತ್ತೆ.
ಹ್ಮ್.
ಆಮೇಲೆ ಇದು ನಿಮಗೆ ಸತ್ ಮೇಲೆ ಈ ತರ ಎಲ್ಲ ಬುಡದಲ್ಲೆಲ್ಲ ಅಣಬೆ ಬರುತ್ತೆ.
ಹ್ಮ್. ಓಕೆ.
ಕೆಲವೊಂದೊಂದಕ್ಕೆ ನಿಮ್ಗೆ ಬಿಗಿನಿಂಗ್ ಅಣಬೆ ಬಂದ್ಬಿಡುತ್ತೆ,
ಹ್ಮ್. ಅಂದ್ರೆ ಅಣಬೆ ಬಂತು ಅಂದ್ರೆ ಗಿಡ ಹೋಯ್ತು ಅಂತ.
ಕೆಲವೊಂದ್ ಗಿಡ ಹೋಗಿದೆ ಅಂತ ಆಲ್ರೆಡಿ ಉದುರೋಗಿರುತ್ತೆ.
ಓಕೆ. ಇದೆ. ಹಾ.
ಹಾ, ಇದೆ ಅಣಬೆ. ಅದಕ್ಕೆ ಇದನ್ನ ಅಣಬೆ ರೋಗ ಅಂತ.
ಹ್ಮ್. ತೆಂಗಲ್ಲೂ ಇದೇ ತರಾನೇ ಅಣಬೆ ಬರುತ್ತಾ?
ಸರ್, ಸೇಮ್ ಹಿಂಗೆ ಬರುತ್ತೆ, ಡಿಟ್ಟೋ ಡಿಟ್ಟೋ ಹೀಗೆ ಬರುತ್ತೆ.
Welcome to Farm Talkies. ಇವತ್ತು ನಾವು ತೆಂಗು ಮತ್ತು ಅಡಿಕೆನಲ್ಲಿ ಅಣಬೆ ರೋಗ ಮತ್ತು ಅದರ ನಿಯಂತ್ರಣದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ನನ್ನ ಹೆಸರು ಶ್ರೀನಿಧಿ ಅಂತ. ನಮ್ದು ಊರ್ ಬಂದು ಇರಕಸಂದ್ರ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕಿದ್ದು, ತುಮಕೂರು ಡಿಸ್ಟಿಕ್ ಸೇರುತ್ತೆ.
ಹ್ಮ್.
ಸೊ ಹಂಗೆ ನನಗೆ ಒಂದು ಡ್ರೀಮ್ ಇತ್ತು, ಏನಂದ್ರೆ ನಾನು ಮ್ಯಾಥಮೆಟಿಕ್ಸ್ ಲೆಕ್ಚರರ್ ಆಗ್ಬೇಕನ್ನೋದು ನನ್ನ ಡ್ರೀಮ್ ಅದು.
ಹ್ಮ್. ಹ್ಮ್.
ಸೊ ಹಾಗಾಗಿ MSc mathematics ಮಾಡಿದೆ, ಲೆಕ್ಚರರ್ ಆಗೋ ಹೋದೆ. ಆ MSc mathematics ಮಾಡಕ್ ಹೋದಾಗ ನನಗೆ ಈ ತೋಟಕ್ಕೂ ನನಗೂ ಲಿಂಕ್ ಬ್ರೇಕ್ ಆಯ್ತು.
ಓಕೆ.
ಇದಕ್ಕೆಲ್ಲ ಒಂದು ಬ್ರೇಕ್ ಆಗಿದ್ ಯಾವಾಗ ಅಂದ್ರೆ ಕೋವಿಡ್ ಅಲ್ಲಿ. ಹಾಗಾಗಿ ಅದ್ ಬಂದ್ ನೋಡಿದಾಗ ಈ ಮರಗಳಿಗೆಲ್ಲ ಅಣಬೆ ರೋಗ ಬಂದು ನಮ್ದು ಒಂದು 280 ಮರ ಇದ್ದಿದ್ರಲ್ಲಿ ಸುಮಾರು ಮರಗಳೆಲ್ಲ ಅಣಬೆ ರೋಗ ಬಂದೆಲ್ಲ ಬಿದ್ದು ಹೋಗ್ತಾ ಇತ್ತು.
ಹ್ಮ್.
ಎಲ್ಲೋ ಒಂದ್ ಕಡೆ ನನಗೆ ಒಂಥರ ನೋವಾಗ ಸ್ಟಾರ್ಟ್ ಆಯ್ತು. ಇದಕ್ಕೆ ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಇದು ಏನು ನನಗೆ ಅವಾಗ ಪ್ರೆಸೆಂಟ್ ನನಗೆ ಅಣಬೆ ರೋಗ ಇದು ಅಂತ ಗೊತ್ತಿಲ್ಲ, ಏನೋ ಆಗಿ ಗರಿಗಳೆಲ್ಲ ಉದುರೋಗ್ತಾ ಇದೆ, ಒಂದೇ ಸತಿಗೆ ಸುಳಿನೂ ಮುರಿದೋಗ್ಬಿಡುತ್ತೆ.
ಹ್ಮ್.
ಹಾಗಿದ್ರೆ ಇದೇನ್ ಪ್ರಾಬ್ಲಮ್ ಇರ್ಬೋದು, ಏನಕ್ಕೆ ಆಗ್ತಿರ್ಬೋದು ಅಂತ ಹೇಳಿ ಹುಡ್ಕಕ್ ಸ್ಟಾರ್ಟ್ ಮಾಡಿದಾಗ ಕೆಲವರೆಲ್ಲ ಹೇಳಿದ್ದು ಇದು ಅಣಬೆ ರೋಗ ಅಂತ.
ಓಕೆ.
ಏನಾಗುತ್ತೆ ಅಂದ್ರೆ ಈ ಗರಿಗಳೆಲ್ಲ ಒಂದೊಂದೇ ಒಂದೊಂದೇ ಒಣಗಿ ಒಣಗಿ ಇಳೆ ಬೀಳಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಕ್ರಮೇಣ ಯಾವ್ದೋ ಒಂದ್ ಪಾಯಿಂಟ್ ಅಲ್ಲಿ ಅದು ಸುಳಿ ಕೂಡ ಮುರ್ಕೊಂಡ್ ಬಿದ್ದೋಗ್ಬಿಡುತ್ತೆ.
ಹ್ಮ್.
ಅದು ಅಣಬೆ ರೋಗ. ಸೊ ಈ ಅಣಬೆ ರೋಗ ಬಂತು ಅಂದ್ರೆ ಅಥವಾ ಬೆಂಕಿ ರೋಗ ಅಂತಾನೂ ಕರೀತಾರೆ.
ಓಕೆ.
ಆಮೇಲೆ ಅದು ಅಣಬೆ ರೋಗ ಅಂತಾನೆ ಇನ್ನ ಹೇಗೆ ಅಂದ್ರೆ ಅದ್ರದ್ದು ಬುಡದಲ್ಲಿ ಅಣಬೆಗಳು ಕ್ರಿಯೇಟ್ ಆಗಿರುತ್ತೆ, ಒಂಥರ ಅಣಬೆ ಬರುತ್ತೆ, ಅದಕ್ಕೆ ಅದನ್ನ ಅಣಬೆ ರೋಗ ಅಂತಾನೂ ಕರೀತಾರೆ.
ಓಕೆ. ಹ್ಮ್. ಹ್ಮ್. ಅದು ರೋಗ ಬಂದ್ಮೇಲೆ ಆ ತರ ಅಣಬೆ ಬರುತ್ತಾ ಹೇಗೆ?
ರೋಗ ಬಂದ್ಮೇಲೆ ಅದು ಫುಲ್ಲು ಡೆಡ್ ಆಗುವಂತ ಸ್ಟೇಜ್ ಅಲ್ಲಿ ಇದ್ದಾಗ ಅಥವಾ ಡೆಡ್ ಆದ್ಮೇಲೆ ಬರುತ್ತೆ.
ಓಕೆ. ಓಕೆ. ಹ್ಮ್.
ಈವನ್ ಅದು ತೆಂಗಿನ ಮರಕ್ಕೆ ಅಷ್ಟೇ ಅಲ್ಲ, ಅಡಿಕೆ ಮರಕ್ಕೂ ಕೂಡ ಬರುತ್ತೆ.
ಸರ್, ಅಣಬೆ ರೋಗಕ್ಕೆ ನೀವು ಇಲ್ಲೇ ಮದ್ದು ಮಾಡ್ಕೊಂಡು ತಯಾರು ಮಾಡ್ಕೊಂಡು ಇದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರಿ ಅಂತಂದ್ರಲ್ಲ, ಸೊ ಅದ್ರ ಬಗ್ಗೆ ನಮ್ಗೊಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್ ಓಕೆ, ಅದು ನಾನು ಮುಂಚೆ ಆಕ್ಚುಲಿ ವೇಸ್ಟ್ ಡಿಕಂಪೋಸರ್ ಲಿಕ್ವಿಡ್ ಒಳಗಡೆ ಫಸ್ಟ್ ವೇಸ್ಟ್ ಡಿಕಂಪೋಸರ್ ನ ರೆಡಿ ಮಾಡ್ಕೊಬೇಕು.
ಹ್ಮ್.
ಅದು ಹೇಗೆ ಅಂದ್ರೆ ಒಂದು ಬಾಟಲ್ ಬರುತ್ತೆ, 150 ರುಪೀಸ್ ಬಾಟಲ್, 3 ಲೀಟರ್ ಈ ತರದೊಂದು ಡ್ರಮ್ ತಗೊಬೇಕು.
ಆ 100 ಲೀಟರ್ ಡ್ರಮ್ ಒಳಗೆ ನೀರ್ ಫಸ್ಟ್ ಹಾಕ್ಬಿಟ್ಟು ಅದಕ್ಕೆ 1 ಕೆಜಿ ಬೆಲ್ಲ ಹಾಕಿ ಚೆನ್ನಾಗಿ ಕರಗಿಸ್ಬಿಡ್ಬೇಕು. ಆಮೇಲೆ ಅದು ಏನು 150 ರುಪೀಸ್ ಅದು ಬಾಟಲ್ ತಗೊಂಡಿರ್ತೀವಿ, ಅದನ್ನ ಹಾಕಿ ಕೈ ಟಚ್ ಮಾಡಬಾರ್ದು. ಕಬ್ಬಣ ಕಡ್ಡಿ ಎಲ್ಲ ಯೂಸ್ ಮಾಡಬಾರ್ದು. ಮಾಮೂಲಿ ಕಡ್ಡಿ, ಮರದ ಕಡ್ಡಿ ಅಥವಾ ಪೈಪ್, PVC pipe ಏನಿರುತ್ತೆ ಅದ್ರೊಳಗಡೆ ತಿರುಗಿಸ್ಬೇಕು. ಡೈಲಿ 1-2 ಟೈಮ್ಸ್ ರೊಟೇಟ್ ಮಾಡ್ಬೇಕು. ಈ ತರ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲೇ ರೊಟೇಟ್ ಮಾಡ್ಬೇಕು. ಅದು ಒಂದ್ ವಾರಕ್ಕೆ ನಮ್ಗೆ ಒಂದು 8 ದಿನಕ್ಕೆ ಅದು ಲಿಕ್ವಿಡ್ ಕಲ್ಚರ್ ರೆಡಿ ಆಗುತ್ತೆ. ನಾನು ಆ ಕಲ್ಚರ್ ನ ಏನ್ ಮಾಡ್ತಿದ್ದೆ ಅಂದ್ರೆ, ಇದೇ ತರದೊಂದು ಡ್ರಮ್ ತಗೊಂತಾ ಇದ್ದೆ. ಆ ಡ್ರಮ್ ಒಳಗಡೆಗೆ ಒಂದು 20 ಲೀಟರ್ ಕಲ್ಚರ್ ಆಗ್ತದೆ. 20 ಲೀಟರ್ ಕಲ್ಚರ್ ಅದು 50 ಲೀಟರ್ ಆಗುವಷ್ಟು ನೀರ್ ಬಿಡ್ತಿತ್ತು. ಅಂದ್ರೆ ಅರ್ಧ ಡ್ರಮ್ ಆಗುವಷ್ಟು ನೀರ್ ಬಿಡ್ತಿತ್ತು. ಅದ್ರೊಳಗಡೆಗೆ ನಾನು ಈ ಕತ್ತಾಳೆ ಪಟ್ಟೆ ಒಂದ್ ಎರಡು ಪಟ್ಟೆ ಅಷ್ಟು ಕಟ್ ತಗೊಂಡ್ಬಂದ್ಬಿಟ್ಟು ಕಟ್ ಮಾಡಿ ಅದನ್ನ ಹಾಕೋದು. ಬೇವಿನ ಸೊಪ್ಪು ಅದನ್ನೆಲ್ಲ ತರದ್ಬಿಟ್ಟು ಅದನ್ನ ನಾನು ಗ್ರೈಂಡ್ ಮಾಡಿ ಹಾಕ್ತಿದ್ದೆ. ಬೇವಿನ ಕಡ್ಡಿ ಅದು ಏನ್ ಅದೇ ರೀತಿ ಸೊಪ್ಪು ತೆಗ್ದಿದ್ದ ಕಡ್ಡಿ ಎಲ್ಲ ಕಟ್ ಮಾಡಿ again. ಆಮೇಲೆ ಎಕ್ಕದೆಲೆ ತಗೊಂಬಂದು ಮತ್ತೆ ಎಗೇನ್ ಅದು ಇದ್ರೊಳಗೆ ಹಾಕೋದು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಳಿಸ್ತಾ ಇದೆ. ಒಂದೊಂದೂವರೆ ತಿಂಗಳು ಬಿಟ್ಬಿಡ್ತಾ ಇದೆ. ಡೈಲಿ ಅದನ್ನ ರೊಟೇಟ್ ಮಾಡೋದು, ಬಿಡೋದು, ಹಂಗೆ ಮಾಡೋದು, ಅದೇ ತರ ಮಾಡ್ತಾ ಇದ್ದೆ. ಆ ಲಿಕ್ವಿಡ್ ನ ನಾನು ಒಂದೂವರೆ ತಿಂಗಳಾದ್ಮೇಲೆ, 45 ಡೇಸ್ ಆದ್ಮೇಲೆ ಆ ಲಿಕ್ವಿಡ್ ನ ತಗೊಂಡೋಗಿ ತಗೊಂಡೋಗಿ ಎಲ್ಲಾ ತೆಂಗಿನ ಮರದ ಬುಡಕ್ಕೂ ನಾನು ಹಾಕೊಂಡ್ ಬರ್ತಾ ಇದ್ದೆ. ಹೇಗೆ ಅಂದ್ರೆ ಅದು ನಾನು 1:1 ರೇಷಿಯೋದಲ್ಲಿ, ಅಂದ್ರೆ 10 ಲೀಟರ್ ಕಲ್ಚರ್ ತಗೊಂಡ್ರೆ 10 ಲೀಟರ್ ನೀರ್ ಮಿಕ್ಸ್ ಮಾಡ್ತಿದ್ದೆ. ಅದನ್ನ ನಾನು ತೆಂಗಿನ ಮರದ ಬುಡಕ್ಕೆಲ್ಲ ಒಂದೊಂದ್ ಲೀಟ್ರು, ಎರಡೆರಡು ಲೀಟ್ರು ಡಿಪೆಂಡ್ಸ್ ಹಾಕ್ತಾ ಇದ್ದೆ.
ಎಷ್ಟ್ ದಿನದ ಇಂಟರ್ವಲ್ ಅಲ್ಲಿ ಹಾಕ್ಬೇಕಾಗತ್ತೆ?
ಸರ್, ನಾನು ವರ್ಷಕ್ಕೆ ಒಂದ್ ಎರಡ್ ಸತಿ ಕೊಡ್ತಾ ಇದ್ದೆ. ನನಗೆ ಇಂಟರ್ವಲ್ ಅಂತ ಏನ್ ಇಟ್ಕೊಂಡಿರ್ಲಿಲ್ಲ.
ವರ್ಷಕ್ಕೆ 2 ಸಲ.
ವರ್ಷಕ್ಕೆ ಒಂದ್ ಎರಡ್ ಸತಿ ಕೊಡ್ಬೇಕು ಅಂತ. ಅದ್ರಲ್ಲೂ ಎಸ್ಪೆಷಲಿ ಈ ಮಳೆ ಬಂದಿದ್ದ ಟೈಮ್ ನಲ್ಲಿ ಕೊಟ್ರೆ ಅದು ಎಫೆಕ್ಟಿವ್. ಆ ಸೂಕ್ಷ್ಮಾಣು ಜೀವಿಗಳೇನಿರುತ್ತೆ ಅದು ಕೆಲಸ ಮಾಡೋದಕ್ಕೆ ಮಳೆ ಬಂದಾಗ ಅದು ಚೆನ್ನಾಗಿ ಇದಾಗುತ್ತೆ. ಬೇಸಿಗೆನಲ್ಲಿ ಕೊಡಬಾರ್ದು. ನಾನು ಮಳೆಗಾಲದಲ್ಲೇ ಯೂಶಲಿ ಒಂದೆರಡು ಸತಿ ಕೊಡ್ತಿದ್ದೆ. ಎಸ್ಪೆಷಲಿ ಈ ಜುಲೈ ಆಗಸ್ಟ್ ಟೈಮ್ ನಲ್ಲಿ ಒಂದ್ಸತಿ ಕೊಡ್ತಿದ್ದೆ. ಬಿಟ್ಬಿಟ್ರೆ ನಾನು ಈ ಸೆಪ್ಟೆಂಬರ್, ಅಕ್ಟೋಬರ್ ಆ ಟೈಮಲ್ಲಿ ಅಥವಾ ನವೆಂಬರ್.
ಸೊ ಈ ತರ ಮಾಡಿ ನೀವು ನಿಮ್ ತೋಟದಲ್ಲಿ ಅಣಬೆ ರೋಗ ಬಂದು ಸಾಯೋಂತ ಮರನ ಇವತ್ತು ಬದುಕ್ಸ್ಕೊಂತ ಇದ್ದೀರಾ. ಇದೆಲ್ಲ ಹೇಗಾಯ್ತು ಸರ್?
ಅವ್ರದ್ದು ನಾನು ಇಂಟರ್ವ್ಯೂ ನೋಡಿದಾಗ ಅವರು ವೇಸ್ಟ್ ಡಿಕಂಪೋಸರ್ ಒಳಗಡೆ ಕಲ್ಲೆಲ್ಲ ಹಾಕಿದ್ರು. ಆಮೇಲೆ ಈ ಕೊಳತೋಗಿರೋ ಹಣ್ಣುಗಳನ್ನೆಲ್ಲ ಹಾಕಿದ್ರು. ಅವ್ರೇನ್ ಹೇಳಿದ್ರು ಅಂದ್ರೆ, ಇದ್ರಲ್ಲಿ ಇರುವಂತ ಸಾರನೆಲ್ಲ ತೆಗಿಯುವಂತ ಶಕ್ತಿ ಇದ್ರಲ್ಲಿದೆ. ಯಾವ್ದ್ರಲ್ಲಿ? ವೇಸ್ಟ್ ಡಿಕಂಪೋಸರ್ ಇದೆ. ಅದ್ರಲ್ಲಿ ಇರುವಂತ ಸೂಕ್ಷ್ಮಾಣು ಜೀವಿಗಳಿಗೆ ಅಷ್ಟು ಶಕ್ತಿ ಇದೆ ಅಂತ ಹೇಳೋರು. ನಾನು ಅವಾಗ ಯೋಚನೆ ಮಾಡಿದೆ, ಹಾಗಿದ್ರೆ ಈ ಕಲ್ಲಲ್ಲಿರುವಂತ ಸಾರನೇ ತೆಗೆಯುವಷ್ಟು ಶಕ್ತಿ ಆ ಸೂಕ್ಷ್ಮಾಣು ಜೀವಿಗಿದೆ ಅಂದ್ಮೇಲೆ ಕತ್ತಾಳೆ ಒಳಗಡೆ ಇರುವಂತ ಸಾರ ತೆಗೆಯುವಷ್ಟು ಶಕ್ತಿ ಇಲ್ವಾ? ಬೇವಿನಲ್ಲಿ ಇರುವಂತ ಸಾರ ತೆಗೆಯುವಷ್ಟು ಶಕ್ತಿ ಇಲ್ವಾ ಅಂತ ಥಿಂಕ್ ಮಾಡಿದೆ. ಸೊ ಹಾಗಾಗಿ ಒಂದ್ ಕೆಲಸ ಮಾಡೋಣ ತಡಿ ಅಂತ ಅಸಲು ಆಲ್ರೆಡಿ ವೇಸ್ಟ್ ಡಿಕಂಪೋಸರ್ ಮಾತ್ರ ಹಾಕಕ್ ಸ್ಟಾರ್ಟ್ ಮಾಡಿದ್ದೆ ನಾನು. ಸೊ ಅದ್ರ ಜೊತೆಗೆ ಏನ್ ಮಾಡಿದೆ, ಡ್ರಮ್ ಒಳಗಡೆಗೆ ಕತ್ತಾಳೆ ತಗೊಂಬಂದು ಇಷ್ಟಿಷ್ಟುದ್ದ ಪೀಸ್ ಮಾಡಿದೆ. ಫಸ್ಟ್ ಬರೀ ಬೇವಿನ ಸೊಪ್ಪನೆ ಹಾಕ್ತಿದ್ದೆ. ಆಮೇಲೆ ಏನ್ ಮಾಡಿದೆ, ಬೇವಿನ ಸೊಪ್ಪನ್ನ ನಾನು ರುಬ್ಬಿಟ್ಟು ಲಿಕ್ವಿಡ್ ಮಾಡಿ ಹಾಕಕ್ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆ ಜೊತೆಗೇನೆ ಬರೀ ಇವೆರಡೇ ಹಾಕಿದ್ರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಎಕ್ಕದೆಲೆ, ಎಕ್ಕದೆಲೆನಲ್ಲಿ ಬೋರಾನ್ ಇರುತ್ತೆ. ಬೋರಾನ ನಾವು ಗಿಡಗಳಿಗೆ ಕೊಡೋದ್ರಿಂದ ಅರಳುದ್ರದ್ ನಿಲ್ಲತ್ತೆ.
ಸೊ ಇವನ್ನೆಲ್ಲ ನಾನು ರಿಸರ್ಚ್ ಮಾಡಿ ಹುಡುಕಿ ಹುಡುಕಿ ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ಅದನ್ನೆಲ್ಲ ಒಂದು ಡ್ರಮ್ ಒಳಗಡೆಗೆಲ್ಲ ಹಾಕಿ ಇವು ಮೂರ್ ಮಾತ್ರ ಹಾಕ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಕ್ರಮೇಣ ಆಮೇಲೆ ನಾನೇನ್ ಮಾಡಿದೆ, ಬೇವಿನ ಬೀಜನೇ ತಗೊಂಬಂದೆ.
ಹ್ಮ್.
ಬೇವಿನ ಬೀಜದ ಪೌಡರ್ನ ಮಾಡಿ ಅದಕ್ಕೆ ಹಾಕಕ್ ಸ್ಟಾರ್ಟ್ ಮಾಡಿದೆ.
ಓಕೆ.
ಈಗ ಅದಕ್ಕೆ ಒಂದೊಂದೇ ಒಂದೊಂದೇ ಆಡ್ ಮಾಡ್ತಾ ಇದೀನಿ. ಈಗ ಎಲ್ಲೋ ಯಾರೋ ರೈತರು ಏನೋ ಪ್ರಾಕ್ಟೀಸ್ ಮಾಡಿದ್ದಾರೆ, ಅವ್ರೇನೋ ಈ ತರದ್ದು ಸೊಪ್ಪುಗಳಲ್ಲಿ ಈ ತರದೆಲ್ಲ ಔಷಧಿ ಗುಣಗಳಿರುತ್ತೆ ಅಂತ ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಅಥವಾ ನಾನೇನೋ ಈ ಆಯುರ್ವೇದಿಕ್ ಪ್ಲಾಂಟ್ಸ್ ಗಳೆಲ್ಲ ಬೆಳೆಯೋದು ನನಗೆ hobby.
ಹ್ಮ್.
Fruit plants, Ayurvedic plants ಎಲ್ಲ ನಾನು ಸುಮಾರು ಮಾಡ್ತಾ ಇರ್ತೇನೆ. ಈ ಆಯುರ್ವೇದಿಕ್ ಪ್ಲಾಂಟ್ಸ್ ಗಳಲ್ಲಿ ಕೆಲವೊಂದೊಂದು ಪ್ಲಾಂಟ್ಸ್ ಗಳು ಈ ಮರಗಳಿಗೂ ತುಂಬಾ ಉಪಯೋಗ, ಫ್ರೆಂಡ್ಲಿ.
ಹ್ಮ್. ಹ್ಮ್.
ಅದಕ್ಕೇನೋ ರೋಗ ಬರ್ದೇ ಇರೋ ಹಂಗೆ ತಡೆಯುವಂತ ಶಕ್ತಿನೂ ಅದ್ರಲ್ಲಿ ಇರುತ್ತೆ. ಆಮೇಲೆ ಈ ಹೊಂಗೆ ಮರ ಕೇಳಿದ್ರಲ್ಲ, ಅದ್ರ ಸೊಪ್ಪಲ್ಲಿ ನೈಟ್ರೋಜನ್ ಫಿಕ್ಸ್ ಮಾಡ್ತದೆ.
ಹ್ಮ್. ಓಕೆ. ಹ್ಮ್.
ಅದ್ರ ಸೊಪ್ಪಲ್ಲಿ ಸಖತ್ ನೈಟ್ರೋಜನ್ ಇರುತ್ತೆ.
ಹ್ಮ್.
ಇದೆಲ್ಲ ನಾನು ತಿಳ್ಕೊಂಡು ಏನ್ ಮಾಡಿದೆ, ಅದ್ರ ಜೊತೆ ಜೊತೆಗೆ ಅವನ್ನೆಲ್ಲ ಸೊಪ್ಪನ್ನೆಲ್ಲ ಹಾಕಿದೆ.
ಹ್ಮ್.
ಸ್ಟಾರ್ಟಿಂಗ್ ಬಿಗಿನಿಂಗ್ ಮಾತ್ರ ಇಷ್ಟು ಮಾತ್ರ ಕೊಟ್ಟೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ಸೊಪ್ಪುಗಳನ್ನೆಲ್ಲ ಆಡ್ ಮಾಡಿ ಆ ಲಿಕ್ವಿಡ್ ನೆಲ್ಲ ನಾನು ಏನ್ ಮಾಡ್ತೀನಿ, ಬಕೆಟ್ ಅಲ್ಲಿ ತುಂಬ್ಕೊಂಡ್ ಬರ್ತೀನಿ.
ಹ್ಮ್. ಹ್ಮ್.
ಪ್ರತಿ ಮರದ ಬುಡಕ್ಕೂ 2-2 ಲೀಟರ್, 1-1 ಲೀಟರ್ ಅಷ್ಟು, 1:1 ರೇಷಿಯೋ.
ಹ್ಮ್.
ಆ ಲಿಕ್ವಿಡ್ ಗೆ 1 ಲೀಟರ್ ತಗೊಂಡ್ರೆ ಅಥವಾ 10 ಲೀಟರ್ ಲಿಕ್ವಿಡ್ ಅಂದ್ರೆ 10 ಲೀಟರ್ ನೀರ್ ಮಿಕ್ಸ್ ಮಾಡ್ತೀನಿ.
ಹ್ಮ್.
ಅದನ್ನ ನಾನು ಎಲ್ಲಾ ಮರಕ್ಕೂ 2-2 ಲೀಟರ್ ವರ್ಷದಲ್ಲಿ ಒಂದೆರಡು.
ಇದು ನೀವು ಇದನ್ನ ಫಸ್ಟ್ ನೀವು ಟ್ರೀಟ್ಮೆಂಟ್ ಮಾಡಿದ್ರಲ್ಲ, ಎಷ್ಟು ವರ್ಷದ ಹಿಂದೆ ಮಾಡಿದ್ರಿ ಇದು?
ಸರ್, ಇದು ಒಂದು 4-4.5 ವರ್ಷ.
ಯಾವ ಸ್ಟೇಜ್ ಅಲ್ಲಿ ಇತ್ತು ಅಣಬೆ ರೋಗ ಅವಾಗ?
ಸರ್, ಅವಾಗ ಇದು ಮರದಲ್ಲಿ ನಿಮ್ಗೆ ಕಾಯಿ ಏನು ಇರ್ಲಿಲ್ಲ.
ಓಕೆ.
ಗರಿಗಳೆಲ್ಲ ಫುಲ್ಲು ಇಳೆ ಬಿದ್ಬಿಟ್ಟಿತ್ತು.
ಓಕೆ.
ಒಂದು ಹುಡುಕಿದ್ರೆ ಒಂದು 6 ಗರಿ ಸಿಗ್ಬೋದು.
ಓಕೆ. ಹಾ.
ತಲೆ ಎತ್ತಿ ನೋಡಿದ್ರೆ ಒಂದ್ 6 ಗರಿ ಕಾಣಿಸ್ತಿತ್ತು, 6ರಿಂದ 7 ಗರಿ ಕಾಣಿಸ್ತಿತ್ತು.
ಹ್ಮ್. ಹ್ಮ್.
ಅವಾಗ ಸ್ಟಾರ್ಟ್ ಮಾಡಿದ್ದು. ಇದೆಲ್ಲ ನೋಡಿ, ಈ ತರ ಸೊಗಟೆ ಎಲ್ಲ ಹೊಟ್ಟೋಗ್ಬಿಡುತ್ತೆ ಮರ, ಆಮೇಲೆ ಕ್ರಮೇಣ ಸತ್ತೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಬಟ್ ನನಗೆ ಓಕೆ, ಇದು ರಿಕವರಿ ಆಗ್ತಿದೆ ಅಂತ ಅನ್ಸ್ತಾ ಇದೆ, ಫೀಲ್ ಆಗ್ತಿದೆ.
ಕಾಯಿ ಬರ್ತಾ ಇದೆ, ಗರಿ ತುಂಬಾ ಇದೆ.
ಕಾಯಿ ಬರ್ತಾ ಇದೆ, ಗರಿಗಳು ಜಾಸ್ತಿ ಆಗಿದೆ.
ಹ್ಮ್.
ಸೊ ಹಾಗಾಗಿ ಇದನ್ನೇ ನಾನು ಎಲ್ಲಾ ಮರಕ್ಕೂ ಮಾಡ್ತಾ ಇದೀನಿ. ಈಗ ನಮ್ದ್ರಲ್ಲಿ ಅಣಬೆ ರೋಗ ನಿಯಂತ್ರಣಕ್ಕೆ ಬಂದಿದೆ.
ಹ್ಮ್.
ಮುಂಚೆ ಏನಿಲ್ಲ ಅಂದ್ರೆ ವರ್ಷಕ್ಕೆ 10 ಮರ ಹಿಂಗೆಲ್ಲ ಹೊಟ್ಟೋಗೋದು. ಈಗ ಕ್ರಮೇಣ ಅದು ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಲಾಸ್ಟ್ ಇಯರ್ ಒಂದ್ ಮರ ಮಾತ್ರ ಹೋಯ್ತು. ಲಾಸ್ಟ್ ಇಯರ್ ಅಲ್ಲಿ ಒಂದೇ ಒಂದ್ ಮರ ಹೋಯ್ತು.
ಹ್ಮ್.
ಈ ಸತಿ ಯಾವ್ದು ಆ ತರದ್ದು ಎಫೆಕ್ಟ್ ಆಗಿರೋದಿಲ್ಲ. ನೀವು ಅಣಬೆ ರೋಗದ ಯಾವ್ದಾದ್ರು ನೋಡೋಣ ಅಂದ್ರೆ ನಮ್ ತೋಟದಲ್ಲಿ ಸಿಕ್ಲಿಲ್ಲ, ಬೇರೆ ತೋಟದಲ್ಲಿ ತೋರಿಸ್ತೇವೆ.
ಮತ್ತೊಂದು ವಿಶೇಷ, ನಿಮ್ ತೋಟದಲ್ಲಿ ಅಣಬೆ ರೋಗ ನಿಯಂತ್ರಣ ಆಗಿರೋದ್ರ ಜೊತೆಗೆ ತುಂಬಾನೇ ಎತ್ತರದ ಉತ್ತಗಳು ಬೆಳೆದಿದೆ.
ತುಂಬಾ ಇದೆ. ಏನ್ ಕಾರಣ?
ಸರ್, ಅದೇ ನನಗೆ ಗೊತ್ತಿರೋ ಹಾಗೆ ಯಾವ ಮಣ್ಣು ಫಲವತ್ತಾಗಿರುತ್ತೆ ಅಲ್ಲಿ ಈ ತರದ್ದು ಹುತ್ತಗಳು ಜಾಸ್ತಿ ಬೆಳೆಯುತ್ತೆ ಅಂತ ಕೇಳಿದೀನಿ.
ಹ್ಮ್. ಓಕೆ. ಹ್ಮ್.
ಗೆದ್ಲಿಗೆ ಆಹಾರ ಅಂದ್ರೆ ಏನು? ಈ ಕೃಷಿ ತ್ಯಾಜ್ಯ.
ಓಕೆ. ಹ್ಮ್.
ಈ ಕೃಷಿ ತ್ಯಾಜ್ಯ ಎಲ್ಲಿರುತ್ತೆ ಅದನ್ನ ತಿಂದು ಅವು ಜೀವಿಸುತ್ತೆ.
ಹ್ಮ್. ಹ್ಮ್.
ನಾವು ಕೃಷಿ ತ್ಯಾಜ್ಯನೇ ಭೂಮಿನಲ್ಲಿ ಬಿಡ್ದಿರಾ, ಅದಕ್ಕೆಲ್ಲ ನಾವು ಕೆಮಿಕಲ್ ಹಾಕಿದ್ರೆ ಅದ್ರ ಮೇಲೆ ಅದು ಹೋಗಿ ತಿಂದಾಗ ಅದು ಆಟೋಮೆಟಿಕಲಿ ಸತ್ತೋಗುತ್ತೆ.
ಹ್ಮ್. ಹಾ. ಕರೆಕ್ಟ್. ಹ್ಮ್.
ಕೃಷಿ ತ್ಯಾಜ್ಯನ ಬಿಡ್ಲೇ ಇಲ್ಲ ಭೂಮಿನಲ್ಲಿ, ಅದಕ್ಕೇನು ತಿನ್ನಕ್ಕೆ ಸಿಗ್ತಾ ಇಲ್ಲ ಅಂದ್ರೆ ಅವಾಗ್ಲೂ ಅಲ್ಲಿ ಇರೋದಕ್ಕೆ ಆಗಲ್ಲ.
ಹ್ಮ್. ಹ್ಮ್.
ಅದು ಆಹಾರ ಹರಿಸ್ಕೊಂಡು ಬೇರೆ ಕಡೆ ಅಲ್ಲಿ ಹೋಗಿ ಹೋಗುತ್ತೆ. ನಮ್ಮ ಭೂಮಿನಲ್ಲಿ ನಾನು ಇವಾಗೆಲ್ಲ ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಈ ರೋಟಾವೇಟರ್ ಹೊಡೆದಿರ್ತೀನಿ, ರೋಟಾವೇಟರ್ ಬಳಸ್ತೀನಿ, ಟ್ರ್ಯಾಕ್ಟರ್ ಬಳಸ್ತೀನಿ.
ಹ್ಮ್. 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 ಹ್ಮ್.
ಈ ಗರಿ ಎಡೆಮಟ್ಟೆ ಎಲ್ಲ ಪೀಸ್ ಪೀಸ್ ಆಗಿ ಪೀಸ್ ಪೀಸ್ ಆಗಿ ಬೀಳುತ್ತೆ.
ಹ್ಮ್.
ಅದೆಲ್ಲ ಆಹಾರ ಇದು.
ಕರೆಕ್ಟ್.
ಅದನ್ನ ಆಹಾರ ತಿನ್ನುತ್ತೆ.
ಹ್ಮ್.
ಸೊ ನಮ್ ಜಮೀನಲ್ಲಿ ಯಥೇಚ್ಛವಾಗಿ ಅದಕ್ಕೆ ಆಹಾರ ಸಿಗ್ತದೆ. ಹಾಗಾಗಿ ನನಗೆ ಗೊತ್ತಿರೋ ಹಂಗೆ ಈ ತರದ್ದು ಹುತ್ತಗಳು ನಮ್ ಜಮೀನಲ್ಲಿ ಒಂದು 15-20 ಮೇಲಿದೆ.
ಹ್ಮ್. ಅಂದ್ರೆ ಫಲವತ್ತತೆ ತುಂಬಾ ಚೆನ್ನಾಗಿದೆ, ಕೃಷಿ ತ್ಯಾಜ್ಯ ವಸ್ತು ಅಲ್ಲೇ ಇದೆ ಅಂತ.
ಆ ಫಲವತ್ತಾಗಿದ್ರೆ ಇದ್ರೆ ಅದು ಆಟೋಮೆಟಿಕಲಿ ಈ ತರದ್ದು ಹುತ್ತ ಬರುತ್ತೆ.
ಇತ್ತೀಚಿನ ದಿನಗಳಲ್ಲಿ ಎಷ್ಟೊಂದು ತೋಟಗಳಲ್ಲಿ ಈ ಗ್ಯಾನೋಡರ್ಮಾ ಫಂಗಸ್ ಇಂದ ಅಣಬೆ ರೋಗ ಬಂದು ಎಷ್ಟೊಂದು ಮರಗಳು ಸತ್ತಿರೋದನ್ನ ನಾವು ಕಂಡಿರ್ತೀವಿ. ಮೊದಲಿಗೆ ಈ ಮರಗಳಲ್ಲಿ ಆ ಎಲೆಗಳು ಬಿದ್ದು ಅದು ನಂತರ ಯೆಲ್ಲೋ ಕಲರ್ ತಿರುಗಿ ನಂತರ ಒಣಗೋಗುತ್ತೆ. ನಂತರ ಈ ರೋಗಕ್ಕೆ ತುತ್ತಾಗಿರುವಂತ ಮರಗಳಲ್ಲಿ ನೀವು ರಸ ಸೋರುವಿಕೆನೂ ನೋಡಬಹುದು. ಅದನ್ನ ಹಾಗೆ ಬಿಟ್ಟ ಮೇಲೆ ಕೊನೆಗೆ ಮರ ಸತ್ತೋಗುತ್ತೆ. ಆ ಸತ್ತ ಮೇಲೆ ಕೊನೆಗೆ ಕಾಂಡದಲ್ಲಿ ಅಣಬೆಗಳು ಕೂಡ ಬೆಳೆಯುತ್ತೆ. ಈ ರೋಗ ಅಷ್ಟಕ್ಕೆ ನಿಲ್ಲೋದಿಲ್ಲ, ಇದು ಒಂದು ಮರದಿಂದ ಮತ್ತೊಂದು ಮರಕ್ಕೆ ಹಬ್ತಾ ಹೋಗುತ್ತೆ. ಈ ರೋಗ ಬರೋದಕ್ಕೆ ಹಲವು ಕಾರಣಗಳಿದೆ. ಸಾಮಾನ್ಯವಾಗಿ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಈ ಫಂಗಸ್ ಅಟ್ಯಾಕ್ ಆಗಿ ಮರಗಳು ಸಾಯುತ್ತೆ. ಅತಿಯಾಗಿ ನೀರ್ ನಿಲ್ಲ ತೋಟಗಳಲ್ಲಿ ಮತ್ತೆ ಅತಿಯಾಗಿ ಕೆರೆಯಿಂದ ಹೂಳು ತೆಗೆದು ತಂದಾಕಿರುವಂತ ತೋಟಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬಂದಿದೆ. ಸೊ ನಾವು ಈ ವಿಡಿಯೋದಲ್ಲಿ ನೋಡಿದ ಶ್ರೀನಿಧಿಯವ್ರ ತೋಟದಲ್ಲಿ ಶ್ರೀನಿಧಿಯವ್ರ ಪ್ರಕಾರ ಕಾಯಿಲೆ ಬಂದ ಮೇಲೆ ಹುಷಾರ್ ಮಾಡೋದ್ ಕಷ್ಟ, ಹಾಗಾಗಿ ಅದನ್ನ ನಿಯಂತ್ರಣದಲ್ಲಿಡಬೇಕು. ಅಂದ್ರೆ ಪ್ರಿವೆನ್ಷನ್ನೇ ಮಾಡೋದ್ರಿಂದ ತೋಟಗಳನ್ನ ಉಳಿಸ್ಕೋಬಹುದು. ಪ್ರಿವೆನ್ಷನ್ ಮಾಡ್ಬೇಕಂದ್ರೆ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಬೇಕು. ಸೊ ಹಾಗಾಗಿ ಅವ್ರು ಕಂಡುಕೊಂಡಿರುವಂತ ಒಂದು ಉಪಾಯ ಅಂತಂದ್ರೆ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡೋದಕ್ಕೆ ಅವರೇ ಆಗಿ ಒಂದು ಸೊಲ್ಯೂಷನ್ ಪ್ರಿಪೇರ್ ಮಾಡ್ಕೊಂಡು ಅವ್ರ ತೋಟಗಳಿಗೆ ಸಿಂಪಡಿಸ್ತಾ ಬಂದಿದ್ದಾರೆ 4-5 ವರ್ಷದಿಂದ. ಈ ವೇಸ್ಟ್ ಡಿಕಂಪೋಸರ್ ಸೊಲ್ಯೂಷನ್ ಜೊತೆ ಕತ್ತಾಳೆ, ಬೇವು, ಬೇವಿನ ಹಿಂಡಿ ಮತ್ತೆ ಎಕ್ಕದ ಎಲೆ, ಹೊಂಗೆ ಸೊಪ್ಪು ಈ ತರ ಹಲವಾರು ಪೋಷಕಾಂಶಗಳನ್ನ ಅದರಲ್ಲಿ ಸೇರಿಸಿ ನಂತರ ಆ ಲಿಕ್ವಿಡ್ನ ಮರಗಳಿಗೆ ಕೊಡ್ತಾ ಬಂದು ಅವರು ಈ ರೋಗನ ನಿಯಂತ್ರಣಕ್ಕೆ ತಂದಿದ್ದೀನಿ ಅಂತ ಅವರು ನಮ್ಗೆ ತೋರಿಸ್ಕೊಟ್ರು. ಸೊ ನೀವು ಕೂಡ ಪ್ರಯತ್ನ ಮಾಡ್ಬೋದು. ಇದು ನಿಮ್ಮ ಒಂದು ಪ್ರಯತ್ನ ಅಷ್ಟೇ, ಎಷ್ಟು ಪ್ರತಿಫಲ ಬರುತ್ತೆ ಅನ್ನೋದು ನೀವು ಪ್ರಯತ್ನ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ವೇಸ್ಟ್ ಡಿಕಂಪೋಸರ್ ಆಗ್ಲಿ, ಹೊಂಗೆ ಸೊಪ್ಪಾಗ್ಲಿ, ಬೇವಿನ ಹಿಂಡಿ ಆಗ್ಲಿ, ಎಕ್ಕದ ಎಲೆ ಆಗ್ಲಿ, ನೀವು ಅದನ್ನ ಸೊಲ್ಯೂಷನ್ ಕೊಡೋದ್ರಿಂದ ಮರಗಳಿಗೆ ಖಂಡಿತ ಪೋಷಕಾಂಶ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಆಗ ಮರಗಳಲ್ಲಿರುವಂತ ಇಳುವರಿನೂ ಕೂಡ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ನೀವು ಆಗ್ಲೇ ಪ್ರಯತ್ನ ಮಾಡಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ನಾವು ಮುಂದೆನೂ ಕೂಡ ಇದೇ ತರ ರೈತರುಗಳನ್ನ ಭೇಟಿ ಮಾಡ್ತಾ ಅವರಲ್ಲಿರೋ ಸಮಸ್ಯೆಗಳನ್ನ ಅರಿತು ಅವ್ರು ಕಂಡ್ಕೊಂಡಿರೋ ಉಪಾಯಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ನೀವು ತಿಳಿಸ್ಕೊಡಿ, ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ ತಿಳಿಸ್ಕೊಡಿ. Thank you.